ಉತ್ತರ ಕರ್ನಾಟಕದಲ್ಲಿ ಮೊಟ್ಟಮೊದಲ ಬಾರಿಗೆ ಆಧುನಿಕ ತಂತ್ರಜ್ಞಾನದ ಕಟ್ಟಡಗಳ ನಿರ್ಮಾಣಕ್ಕೆ ಪೂರಕವಾದ ರಾಜ್ಯಮಟ್ಟದ ಸಿವಿಟೆಕ್ ಸಮ್ಮಿಟ್ 2025 ಸಮ್ಮೇಳನ ಮಾರ್ಚ್ 1 ಮತ್ತು 2ರಂದು ಎಸ್ಡಿಎಂ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಅಸೋಸಿಯೇಷನ್ ಆಫ್ ಕನ್ಸಲ್ಟಿಂಗ್ ಸಿವಿಲ್ ಇಂಜಿನಿಯರ್ಸ್ನ ಅಧ್ಯಕ್ಷರಾದ ಸುನೀಲ್ ಬಾಗೇವಾಡಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, Association of Consulting Civil Engineers Local Centre Dharwad ಇದರ ವತಿಯಿಂದ ಹಾಗೂ ಎಸ್ಡಿಎಂ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಮತ್ತು ಟೆಕ್ನಾಲಜಿ ಹಾಗೂ ಟರ್ಬೋ ಸ್ಟೀಲ್ ಸಹಯೋಗದಲ್ಲಿ ಜರುಗಲಿದೆ. ಮಾರ್ಚ್ 1ರಂದು ಬೆಳಗ್ಗೆ 10:30ಕ್ಕೆ ಟರ್ಬೋ ಸ್ಟೀಲ್ನ ರಾಯಭಾರಿ ಹಾಗೂ ಚಲನಚಿತ್ರದ ನಟ ರಮೇಶ್ ಅರವಿಂದ್ ಉದ್ಘಾಟಿಸಲಿದ್ದಾರೆ. ಇನ್ನು ಅಸೋಸಿಯೇಷನ್ ಆಫ್ ಕನ್ಸಲ್ಟಿಂಗ್ ಸಿವಿಲ್ ಇಂಜಿನಿಯರ್ಸ್ನ ಅಧ್ಯಕ್ಷರಾದ ಸುನೀಲ್ ಬಾಗೇವಾಡಿ ಅಧ್ಯಕ್ಷತೆ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಶಾಸಕರಾದ ಅರವಿಂದ್ ಬೆಲ್ಲದ್, ಟರ್ಬೋ ಸ್ಟೀಲ್ನ ವ್ಯವಸ್ಥಾಪಕ ನಿರ್ದೇಶಕರಾದ ಆರ್ ಪ್ರವೀಣ್ ಚಂದ್ರ, ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಆಯುಕ್ತರಾದ ಡಾ ರುದ್ರೇಶ್ ಗಾಳಿ ಭಾಗವಹಿಸಲಿದ್ದಾರೆ. ಸಿವಿಟೆಕ್ ಸಮ್ಮಿಟ್ನಲ್ಲಿ ಕಟ್ಟಡಗಳ ನಿರ್ಮಾಣದಲ್ಲಿ ಕೃತಕ ಬುದ್ಧಿಮತ್ತೆಯ ಪ್ರಭಾವ, ಕಟ್ಟಡಗಳ ರಚನೆಯ ವೈಫಲ್ಯಗಳಿಂದ ಕಲಿಯುವಿಕೆ, ಸುಸ್ಥಿರ ಕಟ್ಟಡ ಪ್ರಾಯೋಗಿಕ ಅಭ್ಯಾಸಗಳು, ಸಿವಿಲ್ ಇಂಜಿನಿಯರಿಂಗ್ನಲ್ಲಿ ಕಟ್ಟಡ ಮಾಹಿತಿ ಮಾಡೆಲಿಂಗ್ ಹಾಗೂ ಕಷ್ಟಕರವಾದ ಮಣ್ಣಿನಲ್ಲಿ ಕಟ್ಟಡಗಳ ನಿರ್ಮಾಣ ಮಾಡುವ ವಿಧಾನಗಳ ಕುರಿತು ಚರ್ಚೆ, ಕಟ್ಟಡಗಳಲ್ಲಿ ಉಕ್ಕು ಸ್ಟೀಲ್ನ ವಿನ್ಯಾಸ ಮತ್ತು ರಚನೆಯ ಬಳಕೆ, ಹೀಗೆ ಕಟ್ಟಡ ಬಗ್ಗೆ ಹಲವಾರು ವಿಷಯಗಳ ಕೇಂದ್ರೀಕೃತವಾಗಿ ತಜ್ಞರು ವಿಷಯ ಮಂಡಿಸುವರು. ಅಮ್ಮಿನಭಾವಿ ಅಂಡ್ ಹೆಗ್ಡೆ ಕನ್ಸಲ್ಟಿಂಗ್ ಸಿವಿಲ್ ಇಂಜಿನಿಯರ್ಸ್ನ ಪ್ರೈವೇಟ್ ಲಿಮಿಟೆಡ್ನ ವ್ಯವಸ್ಥಾಪಕ ನಿರ್ದೇಶಕರಾದ ಸಂಜಯ್ ಅಮ್ಮಿನಭಾವಿಯವರು ಕಟ್ಟಡಗಳಲ್ಲಿ ಉಕ್ಕು ಸ್ಟೀಲ್ನ ವಿನ್ಯಾಸ ಮತ್ತು ರಚನೆಯ ಬಳಕೆ ಕುರಿತು, ಬೆಂಗಳೂರಿನ ಡಾ ಮನಮೋಹನ್ ಕಲಗಲ್ ಅವರು ಕಟ್ಟಡಗಳ ಸ್ಥಿರತೆ ಮತ್ತು ಮೌಲ್ಯಮಾಪನದ ಕುರಿತು, ಐಐಟಿ ಮದ್ರಾಸ್ನ ಪ್ರಾಧ್ಯಾಪಕರಾದ ಡಾ ಜಿಆರ್ ದೊಡ್ಡಗೌಡರ್ ಅವರು ಕಷ್ಟಕರವಾದ ಮಣ್ಣಿನಲ್ಲಿ ಕಟ್ಟಡಗಳ ನಿರ್ಮಾಣ ಮಾಡುವ ವಿಧಾನಗಳ ಕುರಿತು, ಸಣ್ಣ ಮತ್ತು ಬೃಹತ್ ಕೈಗಾರಿಕಾ ಇಲಾಖೆ ತಾಂತ್ರಿಕ ಸಲಹೆಗಾರರಾದ ಪ್ರೊಫೆಸರ್ ಅರವಿಂದ್ ಗಲಗಲಿ ಅವರು ಕಟ್ಟಡಗಳ ರಚನೆಯ ವೈಫಲ್ಯಗಳಿಂದ ಕಲಿಯುವಿಕೆಯ ಕುರಿತು ಉಪನ್ಯಾಸ ನೀಡಲಿದ್ದಾರೆ. ಮಾರ್ಚ್ 2ರಂದು ಬೆಳಗ್ಗೆ 11 ಗಂಟೆಗೆ ಇನ್ಫೋಸಿಸ್ನ ಹುಬ್ಬಳ್ಳಿ ಮುಖ್ಯಸ್ಥರಾದ ಅಲಾಭಕ್ಷ ಅಸ್ದುಲ್ಲಾ ಅವರು ಕಟ್ಟಡಗಳ ನಿರ್ಮಾಣದಲ್ಲಿ ಕೃತಕ ಬುದ್ಧಿಮತ್ತೆಯ ಪ್ರಭಾವದ ಕುರಿತು, ಇನ್ಫ್ರಾಸ್ಟ್ರಕ್ಚರ್ ಒನ್ ಡಿಸೈನ್ ಸ್ಕೂಲ್ನ ಸಂಸ್ಥಾಪಕರಾದ ಜಿತೇಂದ್ರ ನಾಯ್ಕ್ ಅವರು ಸುಸ್ಥಿರ ಕಟ್ಟಡ ಪ್ರಾಯೋಗಿಕ ಅಭ್ಯಾಸಗಳ ಕುರಿತು, ಐಎಸ್ಸಿಟಿನ ತಾಂತ್ರಿಕ ನಿರ್ದೇಶಕರಾದ ಅನಿಲ್ ಗಸ್ತೆ ಅವರು ಸಿವಿಲ್ ಇಂಜಿನಿಯರಿಂಗ್ನಲ್ಲಿ ಕಟ್ಟಡ ಮಾಹಿತಿ ಮಾಡೆಲಿಂಗ್ ಬಗ್ಗೆ ಉಪನ್ಯಾಸ ನೀಡಲಿದ್ದಾರೆ. ಹುಬ್ಬಳ್ಳಿ ಧಾರವಾಡದ ಇಂಜಿನಿಯರಿಂಗ್ ಕಾಲೇಜುಗಳಿಂದ ಸುಮಾರು 500 ವಿದ್ಯಾರ್ಥಿಗಳು ಹಾಗೂ ವೃತ್ತಿ ನಿರತ ಇಂಜಿನಿಯರ್ಗಳು ಇದರ ಸದುಪಯೋಗ ಪಡೆಯಲಿದ್ದಾರೆ. 2 ದಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೆಯಲಿವೆ.
ಇನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ ಅಸೋಸಿಯೇಷನ್ನ ಕಾರ್ಯದರ್ಶಿ ಸಿದ್ದನಗೌಡ ಪಾಟೀಲ್, ಕೋಶಾಧ್ಯಕ್ಷರಾದ ಕಬೀರ್ ನದಾಫ್, ಕಾರ್ಯಕ್ರಮದ ಅಧ್ಯಕ್ಷ ವಿಜಯ್ ತೋಟ್ಗೇರ್, ಸಂಯೋಜಕರಾದ ದಾಮೋದರ್ ಹೆಗಡೆ, ಉಪಾಧ್ಯಕ್ಷ ಅರುಣ್ ಕುಮಾರ್ ಶೀಲ್ವಂತ್, ನಿರ್ದೇಶಕರಾದ ಪವನ್ ಕುಮಾರ್ ಬೆಟಗೇರಿ, ಎಸ್ಡಿಎಂ ಕಾಲೇಜಿನ ಕಾರ್ಯದರ್ಶಿಯಾದ ಜೀವಂಧರ್ ಕುಮಾರ್, ಪ್ರಾಚಾರ್ಯರಾದ ರಮೇಶ್ ಚಕ್ರಸಾಲಿ, ವಿದ್ಯಾರ್ಥಿ ಕಲ್ಯಾಣ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ವಾಸುದೇವ ಪರ್ವತಿ ಇದ್ದರು.
ನಾವು ಮಾಡಬೇಕಂತ ಹಮ್ಮಿಕೊಂಡಿದ್ವಿ. ಸೊ ಇದರಲ್ಲಿ ನಮಗೆ ತಿಳಿದ ಮಟ್ಟಿಗೆ ಉತ್ತರ ಕರ್ನಾಟಕದ ಎಲ್ಲ, ಚಿತ್ರದುರ್ಗದಿಂದ ಹಿಡಿದು ಬೀದರ್ವರೆಗೆ ಎಲ್ಲ ಇಂಜಿನಿಯರ್ ಪ್ರೆಸಿಡೆಂಟ್ಗಳಿಗೆ ಫಾಲೋ ಅಪ್ ಮಾಡಿ ಅವ್ರನ್ನೂ ಡೆಲಿಗೇಟ್ಸ್ ಕರೆಸ್ತಾ ಇದ್ದೀವಿ. ಆಮೇಲೆ ಒಳ್ಳೊಳ್ಳೆ ಸ್ಪೀಕರ್ಸ್ ಕೂಡ ಬರ್ತಾ ಇದ್ದಾರೆ. ಈಗ ನಿಮಗೆ ಒಂದೇ ಶಾರ್ಟ್ನಲ್ಲಿ ಹೇಳ್ಬೇಕಂದ್ರೆ, ಆರ್ಕಿಟೆಕ್ಟ್ ಜಿತೇಂದ್ರ ಪಿ ನಾಯಕ್ ಅವರು, founder of Infrastructure Design School, Hubballi. ಅವರು ಒಂದು ಟಾಪಿಕ್ ಕೊಡ್ತಾ ಇದ್ದಾರೆ. ಅಂದ್ರೆ ಈ ಕನ್ಸ್ಟ್ರಕ್ಷನ್ ಅಲ್ಲಿ ಸಸ್ಟೈನಬಿಲಿಟಿ, ಸುಸ್ಥಿರತೆ ಬಗ್ಗೆ ಒಂದು ಇದನ್ನ ಮಾಡ್ತಾ ಇದ್ದಾರೆ ಅವರು. ಅಂದ್ರೆ ಅವರು ಹೇಳೋ ಉದ್ದೇಶ ಅಂತಂದ್ರೆ, ನಾವು ಇಲ್ಲಿ ಲೋಕಲಿ ಅವೈಲೇಬಲ್ ಮಟೀರಿಯಲ್ಸ್ ನಾವು ಯೂಸ್ ಮಾಡಿದ್ರೆ ಒಳ್ಳೆಯದು. ಈಗ ನಾವು ಬ್ರಿಕ್ಸ್ ಇಲ್ಲಿ ಅವೈಲೇಬಲ್ ಇದೆ, ಬ್ರಿಕ್ಸ್ ಅನ್ನ ಯೂಸ್ ಮಾಡಬೇಕು ಇಂಥವು. ಆಮೇಲೆ ಇಕೋ ಫ್ರೆಂಡ್ಲಿ ಪ್ರಾಡಕ್ಟ್, ಅಂದ್ರೆ ಈ ಕಾರ್ಬನ್ ಎಮಿಷನ್ ಜಾಸ್ತಿ ಆಗೋದ್ರಿಂದ how to reduce the carbon footprint ಅನ್ನುವಂಥದ್ರ ಬಗ್ಗೆ, ಈಗ CPVC, UPVC ವಿಂಡೋಗಳನ್ನು ಯೂಸ್ ಮಾಡುವುದು. ಆಮೇಲೆ ಸ್ಕಿಲ್ ಬೇಸ್ಡ್ ವರ್ಕರ್ಸ್, ನಾವು ಕೂಡ ಈ ಪ್ರಾಕ್ಟೀಸಿಂಗ್ ಇಂಜಿನಿಯರ್ಸ್ ಸೇರಿ ನಮ್ಮ ಮೇಸನ್ ಬಾರ್ ಬಿಲ್ಡಿಂಗ್ ಸೆಕ್ಷನ್ನವರಿಗೆ ಒಂದು ಕಾರ್ಯಾಗಾರವನ್ನು ಮಾಡಿ ಅವರಿಗೆ ನಮ್ಮ ಬೆಸ್ಟ್ ಕನ್ಸ್ಟ್ರಕ್ಷನ್ ಪ್ರಾಕ್ಟೀಸಸ್ ಹೇಗೆ ಮಾಡಬೇಕು ಅನ್ನುವಂಥ ತಿಳುವಳಿಕೆಯನ್ನು ಮೂಡಿಸಿ ಅವರಿಗೆ ಒಂದೊಂದು ಸರ್ಟಿಫಿಕೇಟ್ ಕೊಡ್ತಿದ್ವಿ. That help a lot in to getting a jobs in metro cities for them. ಆಮೇಲೆ ಒಂದು ಇದರ ಥರ ಒಂದಿಷ್ಟು ಮಾಡ್ತಾ ಇದ್ದೇವೆ. ಆಮೇಲೆ ಒನ್ ಮೋರ್, ಪ್ರೊಫೆಸರ್ ಅರವಿಂದ್ ಗಲಗಲಿ ಅವರು ನಮಗೆ ಕಲಿಸಿದ ಗುರುಗಳು ಕೂಡ. ನಾವು practicing structural engineer and now he's advisor to Government of Karnataka, industrial technical advisor for Government of Karnataka, MB. Patil ಸಾಹೇಬರಿಗೆ. ಸೊ ಅವರು ಕೂಡ ಇಲ್ಲಿ ಬರ್ತಾ ಇದ್ದಾರೆ ಅವರು.